Hey guys, welcome back to my channel Pritam Vlogs. Friends, welcome back ಅಂತ ಹೇಳ್ತಾ ಎಲ್ರಿಗೂ ಜೈ ಶ್ರೀರಾಮ್. ಯಾಕೆ ಬರ್ರಿ, ನಾವೀಗ ರೆಡಿಯಾಗಿ ಎಲ್ಲಿಗೆ ಹೊಂಟೇವಪ್ಪ ಅಂತಂದ್ರೆ ಸ್ವಲ್ಪ ಕೆಲಸ ಅದಾವು. ಶೋರೂಮ್ಗೆ ಹೋಗಿ ಆ, ಗಾಡಿದು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೋಬೇಕು ಇವತ್ತು. ಆ, ನಮ್ಮ ಚುಕ್ಕಿವ ಚುಕ್ಕಿವ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಮೇಡಮ್ ಅವ್ರು ಈಗದ ನಾಷ್ಟ ಮಾಡಾಕತ್ತಾರ ಅವರು ಅಲ್ಲಿ. ಅವ್ರು ನಾಷ್ಟ ಮಾಡಲಿ, ನಾವು ಅರ್ಜೆಂಟ್ನಾಗ ಹಂಗೆ ಹೊಂಟೀವಿ ಇವತ್ತು. ಅಲ್ಲಿಗೆ ಹೋಗಿ ನಮ್ಮ ಚುಕ್ಕಿ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಂಡು ಸ್ವಲ್ಪ ಬೇರೆ ಕೆಲಸನೂ ಐತಿ, ಅದನ್ನು ಮುಗಿಸ್ಕೊಂಡು ಪಟ ಪಟ ವಾಪಸ್ ಬಂದು ಮತ್ತೆ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಬರ್ರಿ, ಈಗ ನಿಮಗೆ ಹೋಗ್ತಾ ಹೋಗ್ತಾ ಬಸ್ನಾಗ ಸಿಗ್ತೇನಂತ. ನಮ್ಮ ಮೇಡಮ್ ಅವ್ರು ನಾಷ್ಟ ಮಾಡಕತ್ತಾರ, ನಾಷ್ಟ ಮಾಡಲಿ, ನಾಷ್ಟ ಮಾಡ್ದಿಂದ ಸಿಗ್ತಾರೆ ನಿಮಗೆ, ಬರ್ರಿ.
Two thousand years later.
ಏನಿದೆ? ಹಾಂ, ನಂಗಟ್ ಕೊಡ್ತೀನಿ. ಹಾಂ, ನಂಗಟ್ ಕೊಡ. ಹ್ಞೂ, ಕೊಡೋದಿಲ್ಲ ನಂಗೆ. ನೋಡ್ರಿ, ಇಲ್ಲಿ ನಮ್ಮ ಮೇಡಮ್ ಅವ್ರು ಕುಂತಾರ. ಇಲ್ಲಿ ಊರದ್ದು ಫಸ್ಟ್ ಬಂದೈತಿ, ನಮ್ದು ಇನ್ನೂ ಬಂದಿಲ್ಲ, ನೋಡ್ತಿರ್ಬೋದು.
ಇಷ್ಟ್ ಕೇಡ್ ಮಾಡ್ಯಾರ ನೋಡ್ರಿ ಅವ್ರು. ನಾನ್ ನೋಡ್ರಿ ಏಟೇಟು ಕೇಡ್ ಮಾಡೀನಿ. ನಾನ್ ನೋಡ್ರಿ ಚಾ ಕುಡಿಯಾಕತ್ತೇನಿ.
ಸ್ಟೇಷನ್ ಎಲ್ಲಿಗೆ? ಈಗ ಮುನ್ನೂರ ಐವತ್ತು, ಇನ್ನು ಎರಡು ನೂರಷ್ಟು ಉಳಿತು ನೋಡ್ರಿ.
ಹ್ಮ್ ಏನ್ ಮಾಡತ್ತಿಲ್ಲ? ಹ್ಮ್ ಬಿಡ ಕೈ ತೆಗಿ.
A few moments later.
ಬರಾಕ್ ವಲ್ಲ ಅಂತವ, ಹಾಸ್ಟೆಲ್ ಇಡ್ಬೇಕಂತ. ಓಯ್,
ಇದಾಗ
ಹಾಸ್ಟೆಲ್ ಇಡ್ಬೇಕಲ್ಲ ಅವನ.
ಹಾ, ಅದಕ್ಕೆ ಈಗ ಇಲ್ಲೇ ಬಂದ್ರಂತ ಮುಂದೆ ಹಾಸ್ಟೆಲ್
ಹಾ, ಪೊಲೀಸ್ ಮೇಡಮ್ ನಿಂತಾಳ.
ಪೊಲೀಸರು ನಿಂತಾರ.
ಹಾ, ಬರ್ರಿ ಹೋಗುಣ್ರಿ ಅಂತ. ಮತ್ತೆ ವಾಪಸ್ ಬೆಂಗಳೂರು. ಬರ್ರಿ ಹೋಗುಣ್ರಿ ಅಂತ. ಇವನ್ ನೋಡ್ರಿ ಇಲ್ಲಿ ಇಷ್ಟ ಮಟ್ಟ ಫುಲ್ ಮಾಡಿ ಕರ್ಕೊಂಡ್ ಬಂದೇವಿ ಇವನ. ಏನಪ್ಪಾ ಅಂತಂದ್ರ ಹಾಸ್ಟೆಲ್ ಹೊಂಟೇವಿ. ಆ ಚೀಲ್ದಾಗ ಅವನು ಅರಿಬದಾವ ಅಂತೇಳಿ ಫುಲ್ ಹೆದರ್ಸ್ಬಿಟ್ಟಿದೀವ್ರಿ. ಪ್ರೀತಮ್ಮ ಹಾಸ್ಟೆಲ್ ಹೋಗ್ಯಾ? ಹಾ ಓಯ್, ಹಾಸ್ಟೆಲ್ ಕೊಕ್ಕ ನಾವು ಶಾನೆ ಅದಾನ. ಬೆಣ್ಣೆತ ಹಾಸ್ಟೆಲ್ ಕೊಕ್ಕ ನಾವು ಬೆಣ್ಣೆತ ಹಾಸ್ಟೆಲ್.
ಹೌದಾ?
ಏನ್ ಮಾಡ್ತಿ?
ಫಸ್ಟ್ ನಮ್ಮ ನಡ್ತಾನಂತ ಹಾಸ್ಟೆಲ್, ಆಮೇಲೆ
ವಾ, ಇಂಥ ಮಗನ್ ಎಲ್ಲಿ ನೋಡಿಲ್ಲ ನಾ. ತಂದೆ ತಾಯಿನ ಹಾಸ್ಟೆಲ್ ಕಿಡೋಂತ ಮಗನ ನಮ್ಮನ್ನ ಕಲಿಸ್ತೀನಪ್ಪ. ಓಯ್, ನಮ್ಮನ್ನ ಕಲಿಸ್ತೀಯಾ ಸಾಲಿ? ಹಾ, ವಾ. ಸೊ ಗಾಯ್ಸ್ ಬರ್ರಿ ಹೋಗುಣ್ರಿ ಅಂತ ಒಳಗ.
ಬರ್ರಿ. ಜಸ್ಟ್ ಈಗ ಹುಬ್ಳಿ ರೈಲ್ವೆ ಸ್ಟೇಷನ್ ಬಂದ್ವಿ. ಬಂದ್ ಕ್ಯಾರ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ತಿರ್ಬೋದ ನಮ್ ಹಿಂದ್ಗಡೆ ಆ ಹೈದರಾಬಾದ್, ಹುಬ್ಳಿ ಟು ಹೈದರಾಬಾದ್ ಹೋಗೋ ಟ್ರೈನ್ ನಿಂತತಿ ಆಲ್ರೆಡಿ. ಈಗ ಈಗಿದ ಎಂಟು ಐವತ್ತಕ್ಕ ಇಲ್ಲಿಂದ ಹೋಗ್ತೈತಿ. ನಮ್ದು ಇನ್ನು ಗಾಡಿ ಲೇಟ್ ಐತಿ ಬರೋದ, ಅದಕ್ಕೋಸ್ಕರ ನೋಡ್ರಿ ಮೇಡಮ್ ಇಲ್ಲದಾರ ನೋಡ್ರಿ. ನಾವು ಹಾಸ್ಟೆಲ್ ಅವನ್ನ ಹಾಸ್ಟೆಲ್ ಕಿಟ್ ಬರಾಕ್ ಹೊಂಟೇವ್ರಿ ಈಗ, ಹೌದಲ್ಲ? ಹಾಸ್ಟೆಲ್ ಕಿಟ್ ಬರೋಣ ಬೇಡ ನೀನು? ಬೇಡ ಯಾಕೆ? ಅಯ್ಯ ನೋಡ್ರಿ ಅಲ್ಲಿ ಇಲ್ಲಿ ನಮ್ಮ ಮೇಡಮ್ ಅವ್ರ ಬರ್ರಿ. ಇನ್ನು ನಮ್ದು ಟ್ರೈನ್ ಬರೋದ ಲೇಟ್ ಐತಿ, ಅದಕ್ಕೋಸ್ಕರ ಕುಂತೇವಿ, ವೇಟ್ ಮಾಡೋಣ ಅಂತ. ಟ್ರೈನ್ ಬಂದ್ಮ್ಯಾಗ ಸಿಗ್ತೇವಂತ ನಿಮ್ಗೆ. ನೋಡ್ರಿ ಇಲ್ಲ ಕಡ್ಲಿ ತಿನ್ನಾಕತ್ತೀವಿ. ಟ್ರೈನ್ ಬಂದು ಹತ್ತಿದ್ವಿ, ಹತ್ತಿ ಕ್ಯಾರದ ಕಡ್ಲಿ ತಿನ್ನಾಕ ಬಿಡ್ಕೊಂಡ್ ಅಂತಾರದ. ಇವ ಈ ಕೀಲ್ ಕುಂತಾಳ ಇವದ ಇಲ್ಲಿ ನೋಡ್ರಿ, ಇವನು ಇಲ್ಲಿದಾವ, ಅವ್ನ್ ಕಾಲ್ ಮಾಡ್ಕೊಡಕತ್ತಾನಿ. ಇನ್ನೂ ಲೈಟ್ ಹಾಕಿಲ್ಲ, ಇನ್ನೂ ಹತ್ತುವರೆಗೆ ಅಂತ ಲೈಟ್ ಹಾಕುದ. ಲೈಟ್ ಹಾಕಿಂದ ಸಿಗ್ತೇವಂತ ನಿಮ್ಗೆ. ಅಲ್ಲಿವರೆಗೂ ಸ್ಟೇಟ್ ಆಗಿರಿ. ಫೈನಲ್ ಆಗಿ ಮನಿಗ್ ಬಂದಿವಿ. ನಮ್ಮ ಮೇಡಮ್ ಅವ್ರು ಮತ್ತೆ ನಾಷ್ಟ ಮಾಡಾಕತ್ತಾರ. ಹೊಡೆದ ಈಗ ಅವ್ರ ಕೆಲ್ಸಕ್ಕೆ ಹೋಕ್ಕಾರ, ನಾವು ಕೆಲ್ಸಕ್ಕೆ ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಇವತ್ತು ನಮ್ಗೆ ನೆಕ್ಸ್ಟ್ ಡ್ಯೂಟಿ ರಜೆ ಕೊಡುದಿಲ್ಲ. ಹಂಗಾಗಿ ಇವತ್ತು ಅವ್ರನ್ನ ಈಗ ಕೆಲ್ಸಕ್ಕೆ ಬಿಟ್ಟು ಬರ್ಬೇಕು. ನಂದು ಒಂದು ಗಂಟೆ ಡ್ಯೂಟಿ ಐತಿ, ನಾನು ಒಂದು ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕು. ಇಲ್ಲಿ ನೋಡ್ರಿ ಅದ. ಹಾಂ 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 ಹ್ಞೂ ನೋಡ್ರಿ. ಸರಿ ಹೋಗೋಣ. ಹ್ಞೂ ರೆಡಿ ಆಗಲ್ಲ? ಓಕೆ ಫ್ರೆಂಡ್ಸ್, ಅವ್ರನ್ನ ಬಿಡಾಕ ಹೋಗೋಣಂತ ಬರ್ರಿ, ಹೋಗ್ತಾ ಹೋಗ್ತಾ ಸಿಗ್ತೇನಂತ. ಓಕೆ ಗೈಸ್, ಪ್ಲೀಸ್ ಬರ್ರಿ. ನಾವು ಈಗ ಬಂದ್ವಿ, ಬಂದ ಅವ್ಳ್ ಬಿಟ್ಟು ಬಂದು ಕುಂತೀನಿ. ನಿನ್ನೆ ನೈಟ್ ಎಲ್ಲ ನಿಂತಿಲ್ಲ, ಕೂತ್ಕೊಳ್ಳೋಕೆ ಜಾಗ ಇಲ್ಲಂಗಾಗಿತ್ತು. ಆ ಫರಿ ಇದನ್ನ ಆಗ್ಬಿಟ್ಟತ್ತೆ. ಕುಂತಿದ್ವಿ, ಬಟ್ ಮಕ್ಕೋಬೇಕಂತಂದ್ರೆ ಸ್ವಲ್ಪ ಜಾಗ ಇಲ್ಲಂಗೆ ಆಗ್ಬಿಡ್ತು. ಮುಂದೆ ಬಂದು ಫುಲ್ ಅಂದ್ರೆ ಫುಲ್ ರಶ್ ಐತೆ ಗಾಡಿ. ಹಂಗಾಗಿ ಏನು ಮಾಡೋಕ್ಕಾಗಲಿಲ್ಲ. ಹಂಗಾಗಿ ನನ್ನ ಮಗ ಒಬ್ಬ ಮತ್ತು ಅಕ್ಕಿ ನಮ್ಮ ಅಕ್ಕಿ ಇಬ್ಬರು ಕೂಡ ಮಕ್ಕೊಂಡ್ಬಿಟ್ರು ಅವರು. ಮತ್ತು ಇನ್ನು ಅವ್ರನ್ನ ನೋಡ್ಕೊಂತ ನಾನು ಹಂಗೆ ಸ್ವಲ್ಪ ಮೊಬೈಲ್ ನೋಡ್ಕೊಂತ ಹಂಗೆ ಕುಂತೆ. ಕುಂತ ಬೆಳತನಕ ನಿದ್ದೆಲ್ಲಂಗೆ ಆಗೈತಿ. ಬೆಂಗಳೂರು ಹತ್ತತ್ರ ಬಂದು ಅಕ್ಕಿ ಎದ್ದು ನಿದ್ದೆ ಆಯ್ತು, ಎದ್ದು ಕುಂತ್ಲ. ಕುಂತ ಮೇಲೆ ನಾನು ಅವಳ ಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮಲ್ಕೊಂಡು ಮಲ್ಕೊಂಡ್ಮೇಲೆ ಸ್ವಲ್ಪ ಎರಡು ತಾಸು ಮಾಡಿದೆ ನೋಡ್ರಿ ನಿದ್ದೆ ಅಷ್ಟೆ, ಜಾಸ್ತಿ ಮಾಡಲಿಲ್ಲ. ಎರಡು ತಾಸು ನಿದ್ದೆ ಮಾಡಿದೆ. ಮತ್ತು ತಿರ್ಗಾ ಎದ್ದೆ. ಈಗ ನಿದ್ದೆ ಬರಾಕತ್ತೈತಿ, ಬಟ್ ಇನ್ನು ಮಕ್ಕೊಂಡೆ ಅಂದ್ರೆ ಎಚ್ಚರಿಕೆ ಆಗೋದಿಲ್ಲ. ಎಬ್ಸಾರ್ ಬೇರೆ ಯಾರಿಲ್ಲ ಈಗ ಮನ್ಯಾಗ.
ಡ್ಯೂಟಿಗೆ ಒಂದು ಹೋಗ್ಬೇಕು. ಹಂಗಾಗಿ ನಾನು ಮಕ್ಳದ್ದು ಬೇಡ ಸರಿ ಅಂತ ಸುಮ್ಮನೆ ಕುಂತೇನೆ. ಈಗ ಈಗ ವಿಡಿಯೋ ಎಂಡ್ ಮಾಡಿ ಬಡ ಬಡ ರೆಡಿಯಾಗಿ ಡ್ಯೂಟಿಗೆ ಹೋಗ್ಬೇಕಂತ. ಹಾಗಾಗಿ ಮತ್ತು ನಾಳೆ ಒಂದು ಬ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you tomorrow.